ನಮಸ್ತೆ, welcome to Yo TV Kannada. ವಿಧಿಲಿಖಿತ ಅನ್ನೋದೇ ಹೀಗೆ, ಒಬ್ಬರ ಹಣೆ ಬರಹವನ್ನ ಡಿಫ್ರೆಂಟ್ ಆಗಿ ಒಂದೊಂದು ರೀತಿಯಲ್ಲಿ ಬರೆದು ಕಳಿಸಿರ್ತಾನೆ ಆ ಬ್ರಹ್ಮದೇವ. ಯಾರ ಅದೃಷ್ಟ ಅದ್ ಯಾವಾಗ ಕುಲಾಯಿಸುತ್ತೋ ಗೊತ್ತಿಲ್ಲ. ಅಂತಹದೇನು ವಿಚಾರ ಅಂತೀರಾ? ನಿಮಗ್ ಯಾರಿಗೂ ತಿಳಿಯದ ರೋಚಕ ಸ್ಟೋರಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸ್ತೇವೆ ನೋಡಿ. ಹೌದು, ಡಿಸ್ಕೋ ಕಿಂಗ್ ಎಂದೇ ಖ್ಯಾತಿ ಪಡೆದ ಬಾಲಿವುಡ್ ನಟ Mithun Chakraborty ಅವರ ಮಗಳು ದಿಶಾ ಚಕ್ರವರ್ತಿಗೆ ಸಂಬಂಧಿಸಿದ ಸ್ಟೋರಿ ಇದು. ದಿಶಾ ಚಕ್ರವರ್ತಿ ಅವರು Mithun Chakraborty ಅವರಿಗೆ ಕಸದ ತೊಟ್ಟಿಯಲ್ಲಿ ಸಿಕ್ಕಿದ್ರು. ವಿಧಿ ಕೇಡು ಬಯಸಿದ್ರು ದೈವ ಕೈ ಹಿಡಿಯುತ್ತದೆ ಎಂಬುದಕ್ಕೆ ದಿಶಾ ಒಂದು ದೊಡ್ಡ ಉದಾಹರಣೆ. ಕಸದ ತೊಟ್ಟಿಯಲ್ಲಿ ಸಿಕ್ಕ ಆಗ ಮಗು ಇದೀಗ ಬಾಲಿವುಡ್ ಸ್ಟಾರ್ ನಟಿ. ತಮ್ಮ ತಂದೆ Mithun Chakraborty ಅವರಿಂದ ಪ್ರೇರಣೆಗೊಂಡು ಅಪ್ಪನ ಹಾದಿಯನ್ನೇ ತುಳಿದಿರುವ ದಿಶಾನಿ ಇಂದು ಸ್ಟಾರ್ ನಟಿಯಾಗಿ ಮಿಂಚುತ್ತಿದ್ದಾರೆ. ನಟ Mithun Chakraborty ಅವರಿಗೆ ಒಟ್ಟು 4 ಜನ ಮಕ್ಕಳು. ಮೊದಲು 3 ಗಂಡು ಮಕ್ಕಳು, ಆದ್ರೆ ನಾಲ್ಕನೇದಾಗಿ ದಿಶಾನಿ ಅವರನ್ನ ದತ್ತು ಪಡೆದುಕೊಂಡ್ರು ನಟ. ದಿಶಾ ರಸ್ತೆಯಲ್ಲಿ ಇದ್ದ ಕಸದ ಬುಟ್ಟಿಯಲ್ಲಿ ಸಿಕ್ಕಿದ್ಲು. ಆ ಮಗುವಿನ ತಂದೆ ತಾಯಿಗಾಗಿ ಹುಡುಕಾಟ ನಡೆಸಿದ್ರು, ಯಾರು ಎಂದು ಎಲ್ಲೂ ಪತ್ತೆ ಆಗ್ಲಿಲ್ಲ. ಮರುದಿನ ಪತ್ರಿಕೆಗಳಲ್ಲಿ ಈ ಮಗುವಿನ ಬಗ್ಗೆ ಸುದ್ದಿ ಮಾಡಲಾಗಿತ್ತು. ಇದನ್ನು Mithun Chakraborty ಅವರು ಗಮನಿಸಿದ್ರು. 3 ಗಂಡು ಮಕ್ಕಳ ಅಪ್ಪ ಆಗಿದ್ರು ಆ ಮಗುವನ್ನ ದತ್ತು ಪಡೆಯಲು ನಿರ್ಧಾರ ಮಾಡಿದ್ರು. ಇದಕ್ಕೆ ಪತ್ನಿ ಯೋಗಿತಾ ಬಾಲಿ ಕೂಡ ಒಪ್ಪಿಗೆ ಸಾಥ್ ನೀಡಿದ್ರು. ಇದೀಗ ಸ್ಟಾರ್ ನಟಿಯಾಗಿರುವ ದಿಶಾನಿ 2017ರಲ್ಲಿ ಬಿಡುಗಡೆಯಾದ ತಮ್ಮ ಕಿರುಚಿತ್ರ ಗಿಫ್ಟ್ ಮೂಲಕ ಹಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಅದಾದ ಬಳಿಕ Holy Smoke, Underpass, Why Did You Do It ಮತ್ತು ಟೂ ಫೇಸ್ಡ್, the guest ಎಂಬ ಹಾಲಿವುಡ್ ಚಿತ್ರಗಳಿಂದ ಖ್ಯಾತಿ ಗಳಿಸಿದ್ದಾರೆ. ಅದೇನೋ ಅಂತಾರಲ್ಲ, ವಿಧಿಯ ಆಟ ಬಲ್ಲವ್ರು ಯಾರು ಎಂಬಂತೆ ಲಕ್ ಯಾವಾಗ ಹೇಗೆ ಒಡೆಯುತ್ತೋ ಗೊತ್ತಿಲ್ಲ. ಹೆತ್ತವರೇ ಬೇಡ ಎಂದು ಕಸದ ತೊಟ್ಟಿಗೆ ಬಿಸಾಡಿದ ಮಗು ಇದೀಗ ಹಾಲಿವುಡ್ನಲ್ಲಿ ನಂಬರ್ 1 ಸ್ಟಾರ್ ನಟಿಯಾಗಿರುವುದು ನಿಜಕ್ಕೂ ಸಂತಸದ ಸಂಗತಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.